ನಮಸ್ಕಾರ. ನನ್ನ ಗಂಟ್ಲು ಸರಿ ಇಲ್ಲ, ಶಾಂತ ರೀತಿಯಿಂದ ಸ್ವಲ್ಪ ಕೇಳ್ಕೊಳ್ಳಿ. ನಾನು ಈ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಅಷ್ಟೇ ಹೇಳ್ತೀನಿ. ನಾವು ನಿಮಗೆ ಏನ್ ಮಾಡ್ಬೇಕು ಅಂತ ಮಾಡಿದೀವಿ. ನಾಲ್ಕು ಪಾಯಿಂಟ್ ಇದೆ. ಒಂದು, ಮಿನಿಮಮ್ ಪೆನ್ಷನ್ ಕೊಡ್ಸೋದು. ಇನ್ನೊಂದು, ಹೈಯರ್ ಪೆನ್ಷನ್ ಕೊಡ್ಸೋದು. ಮೂರನೇದು ಮೂರನೇದು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಆಯುಷ್ಮಾನ್ ಕಾರ್ಡ್ ಕೊಡ್ಸೋದು. ನಾಲ್ಕನೇದು, ಕರ್ನಾಟಕ ಸರ್ಕಾರದಿಂದ ನಿಮಗೆ ಬೇಕಾದಂತ ಒಂದು ಪೆನ್ಷನ್ ಕೊಡ್ಸೋದು. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಬಂದಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಇವತ್ತಿನ ದಿವಸ ಏನು ಸೆಂಟ್ರಲ್ ಅಲ್ಲಿ ನಡೆದಿದೆ ಅದು ಹೇಳಕ್ಕೆ ಬಯಸುತ್ತೇನೆ. ಎಲ್ಲೆಲ್ಲಿ ವಿಧಾನಸಭಾ ಎಲೆಕ್ಷನ್ಸ್ ಇದೆಯೋ, ಮಹಾರಾಷ್ಟ್ರ, ಹರಿಯಾಣ ಹಾಗೂ ಕಾಶ್ಮೀರ್, ಜಮ್ಶೆಡ್ಪುರ್, ಇವೆಲ್ಲ ಕಡೆ ಕೂಡ ನಮ್ಮ ಎನ್ ಎ ಸಿ ನಮ್ಮ ಟೀಮ್ಗಳು ಅಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಹಾಗೂ ನಮಗೆ ಬೇಕಾಗ್ತಕ್ಕ ಮಿನಿಮಮ್ ಪೆನ್ಷನ್ ಹಾಗೂ ಹೈಯರ್ ಪೆನ್ಷನ್ ಅನ್ನು ಸ್ಯಾಂಕ್ಷನ್ ಮಾಡಿಸ್ರಿ ಅಂತ ಒಂದು ಒತ್ತಡ ತರ್ತಾ ಇದ್ದಾರೆ. ಎರಡನೇದಾಗಿ, ಕಮಾಂಡರ್ ಅಶೋಕ್ ರಾವತ್ ಅವರು ಡೆಲ್ಲಿಗೆ ಇವತ್ತಿನ ದಿವಸ ನಮ್ಮ ಲೇಬರ್ ಮಿನಿಸ್ಟರ್ ಮೀಟ್ ಮಾಡಕ್ಕೆ ತೆರಳೋರಿದ್ದಾರೆ. ಹಾಗೂ ವೀರೇಂದ್ರ ಸಿಂಗ್ ಅವರು ಡೆಲ್ಲಿನಲ್ಲೇ ಕೂತು ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಕೆಲಸ ಏನಂದ್ರೆ ನಿಮಗೆ ಪೆನ್ಷನ್ ಕೊಡ್ಸೋದು ಬಿಟ್ಟು ಬೇರೆ ಏನಿಲ್ಲ. ಹಗಲು ರಾತ್ರಿ ಅದೇ ವಿಚಾರ ಮಾಡ್ತೀವಿ. ಸಂಘಟನೆ, ಸಂಘರ್ಷ, ಎಲ್ಲಿ ಒಕ್ಕಟ್ಟಿದೆಯೋ ಅಲ್ಲಿ ಜಯ ಗ್ಯಾರಂಟಿ. ನಿಮ್ಮ ಒಕ್ಕಟ್ಟೆ ನಮ್ಮ ಜಯಕ್ಕೆ ಕಾರಣ ಆಗುತ್ತೆ. ನಮ್ಮ ಜೊತೆಗಿರಿ. ಆದಷ್ಟು ಬೇಗನೆ ನಿಮಗೆ ಪೆನ್ಷನ್ ಕೊಡ್ಸೇ ತೀರ್ತೀವಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.